ಎಲ್ಲರಿಗೂ ನಮಸ್ಕಾರ. ಫೆಬ್ರವರಿ ಇಪ್ಪತ್ತ ಆರನೇ ತಾರೀಕು ಬಹಳ ಭಯಂಕರವಾದಂತಹ ಮಹಾಶಿವರಾತ್ರಿ ಹಬ್ಬ ಇದೆ. ಈ ಹಬ್ಬದ ದಿನದಂದು ಈ ನಾಲ್ಕು ರಾಶಿಯವರ ಜೀವನದ ರಾಶಿ ಭವಿಷ್ಯ ಹೇಗಿರುತ್ತದೆ, ಮಹಾಶಿವರಾತ್ರಿಯಲ್ಲಿ ಈ ನಾಲ್ಕು ರಾಶಿಯವರು ತಮ್ಮ ಜೀವನದಲ್ಲಿ ಎಷ್ಟೆಲ್ಲ ಸಾಧನೆಯನ್ನು ಮಾಡಲಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ಮುಕ್ಕಣ್ಣೇಶ್ವರನನ್ನು ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ A T V Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಡಿಸ್ಪ್ಲೇ ಆಗುತ್ತಿರುವ ಗುರೂಜಿ ನಂಬರ್ಗೆ ಕರೆ ಮಾಡಿರಿ. ಮಹಾಶಿವರಾತ್ರಿಯಂದು ಮಹಾ ಅದೃಷ್ಟವನ್ನು ಪಡೆಯಲಿರುವ ಮೊದಲ ರಾಶಿ ಯಾವುದೆಂದರೆ ಮೇಷರಾಶಿ. ಮೇಷರಾಶಿಯವರು ಮಹಾಶಿವರಾತ್ರಿಯ ನಂತರ ನೀವು ಯಾವುದಾದರೂ ಹೊಸ ಉದ್ಯೋಗವನ್ನು ಆರಂಭ ಮಾಡಿದ್ರೂ ಕೂಡ ಅದರಲ್ಲಿ ನಿಮಗೆ ಲಾಭ ಅನ್ನೋದೇ ಆಗುತ್ತೆ. ಯಾವುದೇ ರೀತಿಯಾದಂಥ ನಷ್ಟ ಅನ್ನೋದು ಕೂಡ ನಿಮ್ಮ ಹತ್ತಿರವೂ ಸುಳಿಯುವುದಿಲ್ಲ. ಶತ್ರು ಸಂಹಾರವಾಗುತ್ತೆ ಈ ರಾಶಿಯವರಿಗೆ. ನಿಮ್ಮ ಎಲ್ಲ ಕೆಲಸಗಳಲ್ಲೂ ಕೂಡ ನೀವು ಸಾಕಷ್ಟು ಪ್ರಯೋಜನಗಳನ್ನು ಪಡೆದುಕೊಳ್ಳುತ್ತೀರಾ. ಹಣಕಾಸಿನ ವಿಚಾರದ ಮೇಲೆ ಸಾಕಷ್ಟು ರೀತಿಯ ಲಾಭ ಅನ್ನೋದನ್ನು ಪಡೆದುಕೊಳ್ಳಬಹುದು. ಹಣಕಾಸಿನ ವಿಚಾರದ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವಾಗ ಈ ರಾಶಿಯವರು ಎಚ್ಚರಿಕೆಯಿಂದ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು. ಕೃಷಿ ಕೆಲಸ ಮಾಡುವವರಿಗೆ ವಿವೇ ವಿಶೇಷವಾದಂಥ ಲಾಭ ನಿಮ್ಮದಾಗುತ್ತೆ. ಸಾಕಷ್ಟು ಅನುಕೂಲ ಅನ್ನೋದು ಕೂಡ ನಿಮ್ಮದಾಗತ್ತೆ. ಇನ್ನು ಮಹಾಶಿವರಾತ್ರಿಯಂದು ಮಹಾ ಅದೃಷ್ಟವನ್ನು ಪಡೆಯಲಿರುವ ಎರಡನೆಯ ರಾಶಿ ಯಾವುದೆಂದರೆ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರೇನಾದರೂ ವಿದೇಶಕ್ಕೆ ಹೋಗಿ ಕೆಲಸ ಮಾಡಬೇಕು ಅಂದುಕೊಂಡಿದ್ದರೆ ಅಥವಾ ವಿದೇಶದಲ್ಲಿ ಏನಾದರೂ ಬಂಡವಾಳ ಹೂಡಿಕೆ ಮಾಡಿದ್ದರೆ ಇದರಿಂದ ಈ ರಾಶಿಯವರಿಗೆ ಸಾಕಷ್ಟು ಲಾಭ ಅನ್ನೋದು ಆಗುತ್ತೆ. ಇನ್ನು ಮದುವೆಯಾಗದೇ ಇರುವಂತಹ ಕರ್ಕಾಟಕ ರಾಶಿಯವರಿಗೆ ಮದುವೆಯಾಗುವಂತಹ ಯೋಗ ಅನ್ನೋದು ಆರಂಭವಾಗುತ್ತೆ. ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ನಿಮ್ಮ ಮನೆಯಲ್ಲಿ ಸಂಭ್ರಮ ಸಡಗರದ ವಾತಾವರಣ ಅನ್ನೋದು ಸೃಷ್ಟಿಯಾಗುತ್ತೆ. ನೀವು ಯಾವುದೇ ಕೆಲಸ ಮಾಡಿದರೂ ಕೂಡ ನಿಮ್ಮ ಕುಟುಂಬದವರು ಸಂಪೂರ್ಣವಾಗಿ ಈ ರಾಶಿಯವರಿಗೆ ಬೆಂಬಲವನ್ನು ನೀಡುತ್ತಾರೆ. ನೀವು ಯಾವುದೇ ಕೆಲಸ ಮಾಡಿದರೂ ಕೂಡ ಅದರಲ್ಲಿ ನಿಧಾನಗತಿಯಲ್ಲಿ ಅದರ ಫಲವನ್ನು ನೀವು ಪಡೆದುಕೊಳ್ಳುತ್ತೀರಾ. ಹಾಗೇನೇ ಹಂತ ಹಂತವಾಗಿ ನೀವು ಮುಂದಕ್ಕೆ ಬರ್ತೀರಾ ಅಂತಾನೆ ಹೇಳ್ಬಹುದು. ಯಾವುದೇ ಕೆಲಸವಿದ್ರೂ ಕೂಡ ಯಾವುದೇ ವಿಚಾರದಲ್ಲಿ ನಿರ್ಧಾರ ತೆಗೆದುಕೊಳ್ಳುವಾಗ ತುಂಬಾ ಯೋಚನೆ ಮಾಡಬೇಕು ಈ ರಾಶಿಯವರು ಕೂಡ. ಇವರ ಜೀವನದಲ್ಲಿ ಇವರು ಹೆಚ್ಚಿನ ಲಾಭ ಅನ್ನೋದನ್ನು ಪಡ್ಕೊಳ್ತಾರೆ. ಇವರ ಜೀವನ ಹೊಸ ತಿರುವು ಅನ್ನೋದನ್ನು ಪಡ್ಕೊಳ್ಳುತ್ತೆ. ಇನ್ನು ಮೂರನೆಯದಾಗಿ ಮಹಾ ಅದೃಷ್ಟವನ್ನು ಮಹಾಶಿವರಾತ್ರಿಯ ನಂತರ ಪಡೆಯಲಿರುವ ಆ ಅದೃಷ್ಟವಂತ ರಾಶಿ ಯಾವುದೆಂದರೆ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಿಸಿದಂತೆ ತುಂಬಾ ಅನುಕೂಲವನ್ನು ಪಡೆದುಕೊಳ್ಳುತ್ತಾರೆ ಮತ್ತು ಇವರು ಯಾರಿಗಾದರೂ ಹಣವನ್ನು ಸಾಲವಾಗಿ ಕೊಟ್ಟಿದ್ದರೆ ಆ ಹಣ ಮರಳಿ ಬರುವುದರ ಜೊತೆಗೆ ಆ ಹಣ ಕೂಡ ಡಬಲ್ ಆಗಿ ಬರಬಹುದು.
ನೀವು ಯಾವುದೇ ಕೆಲಸ ಮಾಡ್ತಿದ್ರೂ ಕೂಡ ಅದರಲ್ಲಿ ನೀವು ಖಂಡಿತವಾಗ್ಲೂ ಕೂಡ ಲಾಭ ಅನ್ನೋದನ್ನು ಪಡ್ಕೊಳ್ತೀರಾ. ಇನ್ನು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಅತಿ ಹೆಚ್ಚಿನ ಅಂಕ ಅನ್ನೋದು ಬರುತ್ತೆ. ಈ ರಾಶಿಯವರು ಭಿಕ್ಷುಕನು ಕುಬೇರನಾಗುವಂತಹ ಯೋಗ ಅನ್ನೋದನ್ನು ಪಡ್ಕೊಳ್ತಾರೆ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಕಂಡ್ಕೊಳ್ತೀರಾ. ಇದರಿಂದ ನಿಮ್ಮ ಉತ್ತಮ ಉದ್ಯೋಗ ಅನ್ನೋದನ್ನು ಪಡ್ಕೊಳ್ತೀರಾ. ನಿಮ್ಮ ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿಯ ವಾತಾವರಣ ಅನ್ನೋದು ಇರುತ್ತೆ. ನಂತರ ಈ ರಾಶಿಯವರು ಕೂಡ ಹೆಚ್ಚಿನದಾಗಿ ಲಾಭವನ್ನು ಪಡೆದುಕೊಂಡು ಇವರ ಜೀವನನ ಸುಗಮವಾಗಿ ಸಾಗಿಸ್ತಾರೆ. ಇನ್ನು ಕೊನೆಯದಾಗಿ ನಾಲ್ಕನೆಯದಾಗಿ ಮಹಾಶಿವರಾತ್ರಿಯ ನಂತರ ಲಾಭವನ್ನು ಪಡೆಯುವ ಆ ರಾಶಿ ಯಾವುದೆಂದರೆ ಕುಂಭರಾಶಿ. ಕುಂಭರಾಶಿಯವರಿಗೆ ಮಹಾಶಿವರಾತ್ರಿಯ ನಂತರ ಶುಕ್ರಾದಿತ್ಯ ಯೋಗ ಮತ್ತು rajayoga ಆರಂಭವಾಗುತ್ತೆ. ನಿಮ್ಮ ಜೀವನದಲ್ಲಿ ಎಲ್ಲವನ್ನೂ ಕೂಡ ಅನುಕೂಲವನ್ನು ಪಡೆದುಕೊಳ್ತೀರಾ. ವಿವಿಧ ಮೂಲಗಳಿಂದ ಲಾಭ ಅನ್ನೋದು ಆಗತ್ತೆ. ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಹರಿಸುತ್ತಿದ್ರಲ್ಲ ಇಷ್ಟು ದಿನ, ಅದೆಲ್ಲವೂ ಕೂಡ ನಿವಾರಣೆಯಾಗತ್ತೆ. ನಿಮ್ಮ ಸಂಗಾತಿಯಿಂದ ಬೆಂಬಲನ ಪಡೆದುಕೊಳ್ತೀರಾ. ಪ್ರಯಾಣ ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ನೀವು ಭಾಗವಹಿಸುವುದರಿಂದ ತುಂಬಾ ಶುಭವಾದ ಫಲ ಅನ್ನೋದನ್ನು ಪಡ್ಕೊಳ್ತೀರಾ. ಹಾಗೆಯೇ ಈ ರಾಶಿಯವರು ಯಾವುದೇ ವಿಚಾರದಲ್ಲಿ ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಸ್ವಂತ ನಿರ್ಧಾರ ಅನ್ನೋದನ್ನು ಮಾಡಬೇಕಾಗತ್ತೆ. ನಿಮ್ಮ ಜೀವನದಲ್ಲಿ ನೀವು ತೆಗೆದುಕೊಳ್ಳುವಂತಹ ನಿರ್ಧಾರ ನಿಮ್ಮ ಭವಿಷ್ಯನ ರೂಪಿಸುತ್ತೆ. ಹಾಗಾಗಿ ಉತ್ತಮವಾಗಿ ನಿರ್ಧಾರನ ತಗೊಳ್ಕೊಳ್ಳಿ. ಇನ್ನು ಧಾರ್ಮಿಕ ಸ್ಥಳಕ್ಕೆ ಭೇಟಿ ನೀಡಲು ಸಾಧ್ಯವಾಗುತ್ತೆ. ನಿಮ್ಮ ಸಂಗಾತಿಯಿಂದ ಗುಣಮಟ್ಟದ ಸಮಯವನ್ನು ಕಳ್ತೀರಾ. ರಿಯಲ್ ಎಸ್ಟೇಟ್ ಉದ್ಯಮ ಮಾಡುವವರು ಕೂಡ ತುಂಬಾ ಶುಭವಾದ ಫಲವನ್ನು ಪಡ್ಕೊಳ್ತೀರಾ. ನೋಡಿದ್ರಲ್ಲ ಇಷ್ಟೆಲ್ಲ ಲಾಭ ಅದೃಷ್ಟನ ಮಹಾಶಿವರಾತ್ರಿಯ ನಂತರ ಲಾಭವನ್ನು ಪಡೆಯುವ ಈ ಅದೃಷ್ಟವಂತ ರಾಶಿಗಳು ಯಾವುದು ಅಂತ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ತಪ್ಪದೇ ಈಗಲೇ ಭಕ್ತಿಯಿಂದ ಮುಕ್ಕಣ್ಣೇಶ್ವರ ಅಂತ ಕಮೆಂಟ್ ಮಾಡಿರಿ. ಧನ್ಯವಾದಗಳು.